ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಗುಡ್ ಮಾರ್ನಿಂಗ್ ಪ್ರಿಯ ದೇವರ ಮಕ್ಕಳೇ. ಈ ಸೋಮವಾರ ಮುಂಜಾನೆ ವೇಳೆಯಲ್ಲಿ ಈ ಒಂದು ದಾಹದಿಂದ ಈ ಒಂದು ವಾಕ್ಯ ನೋಡಲು ಬಂದಿರುವಂಥ ಪ್ರಿಯ ದೇವರ ಮಗುವೇ, ದೇವರು ನಿನ್ನನ್ನು ಆಶೀರ್ವದಿಸಲಿ. ಈ ಮುಂಜಾನೆ ವೇಳೆ ದೇವರ ಸನ್ನಿಧಿಯಲ್ಲಿ ನಾವು ಮೊದಲು ಪ್ರಾರ್ಥಿಸೋಣ. ಪರಿಶುದ್ಧನು, ಮಹೋನ್ನತನು, ಸರ್ವಶಕ್ತನೂ ಆಗಿರುವಂಥ ನಮ್ಮ ಪರಲೋಕದಲ್ಲಿರುವಂಥ ತಂದೆಯಾದ ದೇವರೇ, ಅಪ್ಪ, ಈ ಒಂದು ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಕರ್ತನೆ. ತಂದೆಯಾದ ದೇವರು, ಈ ಮುಂಜಾನೆ ವೇಳೆಯಲ್ಲಿ ರಾಜ, ಅಪ್ಪ, ನೀನು ನಮ್ಮ ಸಂಗಡ ಮಾತಾಡು ಸ್ವಾಮಿ. ವಾಕ್ಯಗಳ ಪದಗಳ ಗೂಢಾರ್ಥ ತಿಳಿಯಪಡಿಸು ರಾಜ. ದೇವರಾತ್ಮನೇ, ಈ ದಿನದ ಸ್ವಾಮಿ ಒಬ್ಬೊಬ್ಬರನ್ನು ಬಲಪಡಿಸುವಂತ, ಒಬ್ಬೊಬ್ಬರನ್ನು ಸಂತೈಸುವಂತ ನೀನಾಗಿದ್ದೆ ಕರ್ತನೆ. ಈ ವೇಳೆಯಲ್ಲಿ ವಾಕ್ಯಗಳ ಪದಗಳ ಗೂಢಾರ್ಥ ತಿಳಿಯಪಡಿಸೊಂದು ನನ್ನನ್ನೇ ನಿನ್ನ ಹಸ್ತಕ್ಕೊಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಾ, ಈ ಮುಂಜಾನೆ ವೇಳೆಯಲ್ಲಿ ನೋಡುವವರು ಯಾವುದೇ ಪರಿಸ್ಥಿತಿ ಇರ್ಬೋದು, ಕಣ್ಣೀರಿನಲ್ಲಿ, ವೇದನೆಯಲ್ಲಿ, ದುಃಖದಲ್ಲಿ ಒಬ್ಬೊಬ್ಬರನ್ನು ನಿನ್ನ ಸಾನ್ನಿಧ್ಯದಲ್ಲಿ ಅಪ್ಪ ನೀನು ನಡೆಸುವುದಕ್ಕಾಗಿ ಸ್ತೋತ್ರ ಕರ್ತನೆ. ಈ ದಿನ ಕೇಳ್ಪಡುವ ವಾಕ್ಯ ನನಗಾಗಿ, ನನಗೋಸ್ಕರ, ನನ್ನ ಬಿಡುಗಡೆಗಾಗಿ ನಿನ್ನ ಆಲೋಚನೆಯನ್ನು ಅಂಗೀಕರಿಸುವಾಗೆ ಒಬ್ಬೊಬ್ಬರು ನೀನು ಬಲಪಡಿಸು ಸ್ವಾಮಿ. ಈ ವೇಳೆಯಲ್ಲಿ ನನ್ನನ್ನೇ ನಿನ್ನ ಹಸ್ತಕ್ಕೊಪ್ಪಿಸಿಕೊಟ್ಟು ಪ್ರಾರ್ಥಿಸ್ತೇನೆ. ಮಾನಸಿಕವಾಗಿ ಏನು ಮಾತಾಡದಂತೆ ನಿನ್ನ ದಿವ್ಯ ಆಲೋಚನೆಯಲ್ಲಿ ಹೊರಡಲ್ಪಡಲಿಕ್ಕೆ ಕರ್ತನೆ. ಆದಿಂದ ಅಂತ್ಯದವರೆಗೂ ಅಪ್ಪ ನಿನ್ನ ಸಾನ್ನಿಧ್ಯ ನಮ್ಮನ್ನು ನಡೆಸೊಂದು ಎಲ್ಲ ಸ್ತುತಿ ಸ್ತೋತ್ರ ಘನ ಮನ ಮಹಿಮೆ ಯೇಸಪ್ಪ ನಿಮ್ಮೊಬ್ಬರಿಗೆ ಸಲ್ಲಲಿ ಕರ್ತನೆ. ಯೇಸುವಿನ ಮಧುರ ನಾಮದಲ್ಲಿ ಪ್ರಾರ್ಥಿಸ್ತೇನೆ ನನ್ನ ಪರಲೋಕ ತಂದೆಯ ದೇವರೇ, ಆಮೆನ್. ಸ್ತೋತ್ರ. ಕರ್ತನ ಅತಿ ಪರಿಶುದ್ಧವಾದ ನಾಮದಲ್ಲಿ ಸ್ತೋತ್ರ ಮಾಡ್ತೀನಿ. ನಿಮ್ಮ ಪ್ರಿಯ ದೇವರ ಮಕ್ಕಳೇ, ಎಲ್ಲರೂ ಹೇಗಿದ್ದೀರಾ? ದೂರ ಇರ್ಬೋದು, ಹತ್ತಿರ ಇರ್ಬೋದು, ಇರುವಂಥ ಸ್ಥಳದಲ್ಲಿ ನೀವೆಲ್ಲರೂ ಸಂತೋಷವಾಗಿದ್ದೀರ ಅಂತ ನಾನು ಯೇಸುವಿನ ನಾಮದಲ್ಲಿ ಭಾವಿಸ್ತೀನಿ. ಈ ಮುಂಜಾನೆ ವೇಳೆ ಪ್ರಿಯ ದೇವರ ಮಗುವೆ, ಎಂದಿನಂತೆ ಈ ದಿನ ಸಹ, ಈ ಸೋಮವಾರ ಮೊದಲನೇ ದಿನ ಈ ಮುಂಜಾನೆ ವೇಳೆಯಲ್ಲಿ ದೇವರ ವಾಕ್ಯವನ್ನು ಧ್ಯಾನಿಸಲು ಕೃಪೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಈ ಸಮಯ ಕಾಣದ ಅನೇಕರಿದ್ದಾರೆ. ಈ ದಿನ ನನಗೂ ನಿನಗೂ ದೇವರು ಹೊಸ ದಿನ, ಹೊಸ ಮುಂಜಾನೆ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ ಮಾಡೋಣ. ಹೌದು, ಈ ಮುಂಜಾನೆ ವೇಳೆ ದೇವರು ಕೊಟ್ಟಂಥ ಆಲೋಚನೆ ಧ್ಯಾನಿಸೋಣ. ಯೆಶಾಯನ ಪ್ರವಾದನ ಗ್ರಂಥ 25ನೇ ಅಧ್ಯಾಯ 8ನೇ ವಾಕ್ಯ ತೆಗೆದಿರೋರು ಓದಿ. ಮರಣವನ್ನು ಶಾಶ್ವತವಾಗಿ ನಿರ್ನಾಮ ಮಾಡುವನು. ಪ್ರಿಯ ದೇವರ ಮಗುವೇ, ಈ ಒಂದು ವಾಕ್ಯದ ನೋಡುವುದಾದರೆ ಮರಣವನ್ನು ಶಾಶ್ವತವಾಗಿ ನಿರ್ನಾಮ ಮಾಡುವನು. ಎಸ್, ಆಮೇನ್. ಪ್ರಿಯ ದೇವರ ಮಗುವೇ, ಈ ಒಂದು ದಿನದಲ್ಲಿ ಒಂದು ಮರಣದ ಭಯ ಅನೇಕರು ಹಾದು ಹೋಗುತ್ತಿರ್ಬೋದು. ಉದಾಹರಣೆಗೆ ಸತ್ಯವೇದ ನೋಡುವುದಾದರೆ ಯಾಯಿರನ ಮಗಳು ಸತ್ತೋದ್ಲು ಅಂತ ಸ್ನೇಹಿತರು ಬಂದು ಹೇಳ್ತಾನೆ, ಗುರುವಿಗೆ ತೊಂದರೆ ಕೊಡಬೇಡ, ನಿನ್ನ ಮಗಳು ಸತ್ತೋದ್ಲು ಅಂತ. ಆದರೆ ಯೇಸು ಸ್ವಾಮಿ ಅಲ್ಲೊಂದು ಮಾತು ಹೇಳ್ತಾರೆ, ನಂಬಿಕೆ ಮಾತ್ರ ಇರಲಿ ಅಂತೇಳಿ ಆ ಕರ್ಕೊಂಡೋಗಿ ಮನೆಗೆ ಕರ್ಕೊಂಡು ಹೋಗುವ ಯೇಸು ಸ್ವಾಮಿ ಮುಟ್ಟಿ ಮಗಳೇ ಎದ್ದೇಳು ಅನ್ನುವಾಗ ಸತ್ತಿರುವಂಥ ಮಗು ಎದ್ದಿದೆ. ಪ್ರಿಯ ದೇವ್ರ ಮಗುವೇ, ಈ ಮುಂಜಾನೆ ವೇಳೆಯಲ್ಲಿ ನಿನ್ನ ಜೀವಿತದಲ್ಲಿ ಒಂದು ಪ್ರಿಯ ದೇವ್ರ ಶತ್ರು ಆದವನು ಮರಣದ ಒಂದು ಪರಿಸ್ಥಿತಿ ನಿನ್ನ ಹಾದು ಹೋಗ್ತಿರ್ಬೋದು, ಅಥವಾ ಅನಾರೋಗ್ಯದ ಪರಿಸ್ಥಿತಿ ನಿನ್ನ ಹಾದು ಹೋಗ್ತಿರ್ಬೋದು. ಎಲ್ಲರೂ ನೀನು ಅಷ್ಟೇ ಆಗೋಯ್ತು, ನಿನ್ನ ಜೀವಿತ ಮುಗೀತು ಅಂತ ನಿನ್ನ ಕೈ ಬಿಟ್ಟಿರ್ಬೋದು. ನನ್ನ ತಂದೆಯ ದೇವರು ಹೇಳ್ತಾ ಇದ್ದಾರೆ, ನಂಬಿಕೆ ಮಾತ್ರ ಇರಲಿ.
ಯಾಯೀರನ ಮನೆಯಲ್ಲಿ ಅದ್ಭುತ ಮಾಡಿದ ದೇವರು ಈ ಮುಂಜಾನೆ ವೇಳೆ ನಿನ್ನ ಮನೆಯಲ್ಲೂ ಸಹ ನನ್ನ ಕರ್ತನ ದೇವರು ಅದ್ಭುತ ಮಾಡಲು ಸಿದ್ಧವಾಗಿದ್ದಾನೆ. ಅದಕ್ಕಾಗಿ ಮರಣವನ್ನು ಶಾಶ್ವತವಾಗಿ ನಿರ್ನಾಮ ಮಾಡುವನು. ಆಮೇನ್, ಹಾಲೆಲೂಯ. ಈ ವಾಕ್ಯಕ್ಕಾಗಿ ಸ್ತೋತ್ರ. ಮುಂದಿನ ವಾಕ್ಯ ಮುಂದೆ ನೋಡುವುದಾದರೆ, ಕರ್ತನಾದ ಯೆಹೋವನು ಎಲ್ಲರ ಮುಖದಲ್ಲಿನ ಕಣ್ಣೀರನ್ನು ಒರೆಸಿ ಬಿಡುವನು. ಈ ಒಂದು ವಾಕ್ಯ ನೋಡುವುದಾದರೆ, ಪ್ರಿಯ ದೇವರ ಮಗು ಹನ್ನಾಳಿಗೆ ಮಕ್ಕಳಿಲ್ಲ ಅಂತ ಪೆನಿನಾಳು ಎಷ್ಟು ಆಡ್ಕೊಂಡ್ಲು, ಅವಳು ಆಡ್ಕೊಂಡ್ಲು, ರೇಗಿಸಿದ್ರು. ಆದರೆ ಅವಳು ಹನ್ನಾಳೋಗಿ ಕಣ್ಣೀರಿಂದ ಪ್ರಾರ್ಥನೆ ಮಾಡ್ತಾಳೆ ದೇವ್ರ ಸನ್ನಿಧಿಯಲ್ಲಿ. ಅಲ್ಲೂ ಸಹ ಬಿಟ್ಟರೆ ನೀನು ಕುಡ್ಕೊಂಡ್ಬಿಟ್ಟಿದ್ಯಾ, ಕುಡ್ಕೊಂಡು ದೇವ್ರ ಹತ್ರ ನೀನು ಇದು ಮಾಡ್ತೀಯ, ಪ್ರಾರ್ಥನೆ ಮಾಡ್ತಿದ್ಯಾ ಅಂತ ಅವಳನ್ನ ತುಂಬ ಹೀಯಾಳಿಸಿ ಕಣ್ಣೀರು ಹಾಕಿದ್ರು. ಪ್ರಿಯ ದೇವ್ರ ಮಗುವೇ, ಈ ಮುಂಜಾನೆ ವೇಳೆಯಲ್ಲಿ ನೀನು ಇರುವಂಥ ಸ್ಥಳದಲ್ಲಿ, ನೀನು ವಾಸ ಮಾಡುವಂಥ ಕುಟುಂಬದಲ್ಲಿ, ನೀನು ಹೋಗುವಂಥ ಕೆಲಸದಲ್ಲಿ ನಿನ್ನನ್ನು ಕಣ್ಣೀರು ಹಾಕಿಸುವಂಥ ಜನ ಇರ್ಬೋದು. ಆದರೆ ನಿನ್ನನ್ನು ಕಣ್ಣೀರು ಹಾಕಿಸುವಂಥ ಜನಗಳ ಮಧ್ಯದಲ್ಲಿ ನಿನ್ನನ್ನು ಸನ್ಮಾನಿಸುವಾಗ ದೇವರು ಮಾಡ್ತಾನೆ. ಅಲ್ಲಿ ಪೆನಿನಾಳು ಹನ್ನಾಳನ್ನ ಕಣ್ಣೀರಾಕಿ ಕಣ್ಣೀರಾಕಿ ಎಷ್ಟು ನೋವು ಕೊಟ್ಟಳು. ಆದರೆ ಅವಳ ಹನ್ನಾಳ ಪ್ರಾರ್ಥನೆ ದೇವ್ರು ಕೇಳಿ ಸತ್ಯವೇದದಲ್ಲಿ ದೊಡ್ಡ ಪ್ರವಾದಿಯಾದ ಸಾಮುವೇಲನ ದೇವರು ಅನುಗ್ರಹಿಸಿದ್ರು. ಆಮೇಲೆ ಪ್ರಿಯ ದೇವರ ಮಗುವೇ, ನಿನ್ನನ್ನು ಎಲ್ಲಿ ತಲೆ ತಗ್ಗಿಸ್ಬೇಕಾದ್ರೆ ಶತ್ರು ಕಾರ್ಯ ಮಾಡ್ತಾನೋ ಆ ಶತ್ರುವಿನ ಮುಂದೆ ನಿನ್ನ ತಲೆ ಎತ್ತುವಾಗೆ ದೇವರು ಮಾರ್ಪಡಿಸ್ತಾನೆ. ಈ ದಿನದಲ್ಲಿ ಜ್ಞಾನಿಗಳ ಮುಂದೆ ನಿನ್ನ ಜ್ಞಾನಿಗಳ ಮುಂದೆ ನಾಚಿಕೆ ಪಡಿಸೋಕ್ಕೋಸ್ಕರ ಜ್ಞಾನಹೀನರನ್ನು ಆರಿಸಿಕೊಂಡ ದೇವ್ರ ವಾಕ್ಯ ಬರಲ್ಪಟ್ಟಿದೆ. ನಾವು ಅನೇಕ ಬಾರಿ ಅನ್ಕೋತೀವಿ, ನನಗೆ ಜ್ಞಾನ ಇಲ್ಲ, ನನಗೆ ಜನಗಳ ಮಧ್ಯದಲ್ಲಿ ಮಾತಾಡೋಕ್ಕೆ ಬರಲ್ಲ, ಕುಟುಂಬದಲ್ಲಿ ಒಂದು ನಿಭಾಯಿಸೋಕ್ಕೆ ಬರಲ್ಲ. ನೋ ಪ್ರಿಯ ದೇವ್ರ ಮಗುವೆ, ನೀನು ಕಣ್ಣೀರಿಂದ ಇರೋದಕ್ಕಲ್ಲ. ಅದಕ್ಕಾಗಿ ಕರ್ತನಾದ ಯೆಹೋವನು ಎಲ್ಲರ ಮುಖದಲ್ಲಿನ ಕಣ್ಣೀರನ್ನು ಒರೆಸಿ ಬಿಡುವನು. ಪ್ರಿಯ ದೇವ್ರ ಮಗುವೆ, ಈ ಒಂದು ಕಣ್ಣೀರಿಂದ ನೀನು ಹಾದು ಹೋಗುತ್ತಿರುವುದೇ ಆದರೆ ಈ ಮುಂಜಾನೆ ವೇಳೆಯಲ್ಲಿ ನಿನ್ನ ಕಣ್ಣೀರಿನ ಪರಿಸ್ಥಿತಿಗಳನ್ನು ನನ್ನ ದೇವರು ಬದಲಾಯಿಸಲು ಸಿದ್ಧವಾಗಿದ್ದಾನೆ. ಆಮೇಲೆ ನಂಬುವರು ಆಮೆಂದು ಸ್ತೋತ್ರ ಮಾಡಿರಿ. ಈ ಮುಂಜಾನೆ ವೇಳೆಯಲ್ಲಿ ಯಾರ್ಯಾರು ಈ ಮುಂಜಾನೆ ವೇಳೆಯಲ್ಲಿ ವಾಕ್ಯ ನೋಡ್ತಿದ್ದಾರೋ, ಪ್ರಿಯ ದೇವರ ಮಗುವೆ, ಕಣ್ಣೀರಿನ ಪರಿಸ್ಥಿತಿಯನ್ನು ಹಾದು ಹೋಗುವುದೇ ಆದರೆ ದೇವರಿಗೆ ನಿನ್ನ ಜೀವಿತವನ್ನು ಸಮರ್ಪಿಸಿಕೊಡು. ನೀನು ಮಾನಸಿಕವಾಗಿ ಏನು ಮಾಡೋಕ್ಕೋಗ್ಬೇಡ. ಅಲ್ಲಿ ಪೇತ್ರನು ಹೇಳ್ತಾನೆ, ರಾತ್ರಿಯೆಲ್ಲ ಪ್ರಯಾಸಪಟ್ಟೆ, ಏನೂ ಸಿಕ್ಕಿಲ್ಲ, ಆದರೆ ನಿನ್ನ ಮಾತಿನ ಮೇಲೆ ನಾನು ಬಲೆ ಹಾಕ್ತೀನಿ ಅಂತ. ದೇವರ ಮಾತಿನ ಮೇಲೆ ಅವನು ಹೋಗುವಾಗ ಬೋಟು ಖಾಲಿ ಇತ್ತು. ನನ್ನ ದೇವರು ಯಾರಿಗೂ ಸಾಲಗಾರನಲ್ಲ. ನಿನಗೆ ದೇವರು ಒಂದು ಕಾರ್ಯ ಹೇಳಿದ್ಮೇಲೆ ಮಾಡೇ ಮಾಡ್ತಾನೆ. ಯಾವಾಗ ಬೋಟು ಆಳವಾದ ಸ್ಥಳಕ್ಕೆ ಕರ್ಕೊಂಡು ಏಸಪ್ಪ ಹೇಳುವಂಥ ಸ್ಥಳದಲ್ಲಿ ಬಲೆ ಬೀಸಿದ್ನೋ, ಬೋಟಿ ತುಂಬು ತುಳುಕುವಾಗೆ ನನ್ನ ದೇವರು ಮೀನುಗಳನ್ನು ತುಂಬಿಸಿದ್ರು. ಪ್ರಿಯ ದೇವರ ಮಗುವೆ, ಈ ಮುಂಜಾನೆ ವೇಳೆ ನಿನ್ನ ಕಣ್ಣೀರಿಂದ ಇರುವಾಗ ನಿನ್ನ ಕಣ್ಣೀರಿನ ಪರಿಸ್ಥಿತಿಗಳನ್ನು ನನ್ನ ದೇವರು ಬದಲಾಯಿಸುವಾತನಾಗಿದ್ದಾನೆ. ಯಾರು ನಿನ್ನನ್ನು ಕಣ್ಣೀರು ಹಾಕಿಸ್ತಾರೆ, ಯಾರು ನಿನ್ನ ಗೋಳಾಡಿಸ್ತಾರೆ, ಅವರ ಮಧ್ಯದಲ್ಲೇ ನಿನ್ನನ್ನು ಸನ್ಮಾನಿಸಲು ನನ್ನ ದೇವರು ಸಿದ್ಧವಾಗಿದ್ದಾರೆ. ಅದಕ್ಕಾಗಿ ಕರ್ತನಾದ ಯೆಹೋವನು ಎಲ್ಲರ ಮುಖದಲ್ಲಿನ ಕಣ್ಣೀರನ್ನು ಆಮೇನ್ ಒರೆಸು ಬಿಡುವನು. ಎಸ್, ಈ ವಾಕ್ಯಕ್ಕಾಗಿ ಸ್ತೋತ್ರ.
ಈ ನಂಬುವವರ ಜೀವಿತದಲ್ಲಿ ನನ್ನ ದೇವರು ಸಗತ್ಕ ಅದ್ಭುತ ಕಾರ್ಯ ಮಾಡಲು ಸಿದ್ಧವಾಗಿದ್ದಾರೆ. ನಂಬುವವರು ಆಮೇಲೆಂದು ಟೈಪ್ ಮಾಡಿರಿ. ಎಸ್, ಈ ದಿನದಲ್ಲಿ ಯಾರ್ಯಾರು ನಂಬುತ್ತಾರೋ ಅವರ ಜೀವಿತದಲ್ಲಿ ದೇವರು ಒಂದು ಕಣ್ಣೀರಿನ ಪರಿಸ್ಥಿತಿಯನ್ನು ಹೊರತರುವಾತನಾಗಿದ್ದಾನೆ. ಮುಂದೆ ವಾಕ್ಯ ನೋಡೋದಾದರೆ, ತನ್ನ ಪ್ರಜೆಯ ಅವಮಾನವನ್ನು ಭೂಮಂಡಲದಿಂದಲೇ ತೊಲಗಿಸುವನು. ಹಾಲೆಲೂಯ. ಎಷ್ಟು ಜನ ನಂಬ್ತೀರಾ? ನಂಬುವವರು ದೇವ್ರ ಸನ್ನಿಧಿಯಲ್ಲಿ ಆಮೇಲೆ ಅಂತ ಹೇಳಿ. ಎಸ್, ಆಮೇಲೆ. ನಾನು ಈ ವಾಕ್ಯವನ್ನು ನಂಬುತ್ತೇನೆ. ನನ್ನ ಎಲ್ಲ ಅವಮಾನಗಳನ್ನು ಕುಟುಂಬದಿಂದಲ್ಲ, ಗ್ರಾಮದಿಂದಲ್ಲ, ಅಥವಾ ನೀನು ಕೆಲಸ ಮಾಡುವ ಕಂಪನಿಯಿಂದಲ್ಲ, ಪ್ರಿಯ ದೇವರ ಮಗುವೆ, ನಿನ್ನ ಹೋಗುವಂಥ ಫ್ಯಾಕ್ಟ್ರಿಯಿಂದಲ್ಲ, ತನ್ನ ಪ್ರಜೆಯ ಅವಮಾನವನ್ನು ಭೂಮಂಡಲದಿಂದಲೇ ತೊಲಗಿಸುವನು. ಎಸ್, ಆಮೇನ್. ನಾವು ಅನ್ಕೋಬೋದು, ನನಗೆ ಅವಮಾನ ಆಗ್ತಾಯಿದೆ, ಇದರಿಂದ ನನ್ನ ಆಡ್ಕೊತಾ ಇದ್ದಾರೆ, ನನ್ನ ಅವಮಾನ ಮಾಡ್ತಾ ಇದ್ದಾರೆ, ಎಲ್ಲರ ಮುಂದೆ ನನ್ನ ಕಣ್ಣೀರು ಹಾಕೋತಾ ಮಾಡ್ತಾರೆ. ನೋ, ಪ್ರಿಯ ದೇವರ ಮಗುವೆ, ಇದು ಒಂದೇ ಒಂದು ವಾಕ್ಯದಲ್ಲಿ ಮೂರು ರೀತಿಯಲ್ಲಿ ನನ್ನ ದೇವರು ವಿವರಿಸಿದ್ದಾರೆ. ಈ ದಿನದಲ್ಲಿ ಅವಮಾನದ ಪರಿಸ್ಥಿತಿ ನೀನು ಇರ್ಬೋದು, ಕುಟುಂಬದಲ್ಲಿ ನಿನ್ನ ಅವಮಾನ ಪಡಿಸ್ತಿರ್ಬೋದು. ಪ್ರಿಯ ಪ್ರಿಯ ದೇವ್ರ ಮಗುವೆ, ನಿನ್ನ ಅವಮಾನಕ್ಕೆ ಈ ದಿನ ಬದಲಾವಣೆ ಮಾಡುವುದಕ್ಕೆ ನನ್ನ ದೇವರು ಸಿದ್ಧವನಾಗಿದ್ದಾರೆ. ನಿನ್ನ ಅವಮಾನದ ಪರಿಸ್ಥಿತಿಗಳನ್ನು ನನ್ನ ದೇವರು ಬದಲಾಯಿಸಲು ಸಿದ್ಧವಾಗಿದ್ದಾನೆ. ಎಷ್ಟು ಜನ ನಂಬ್ತೀರಾ? ಅವಮಾನ ನಿನ್ನ ಇದ್ದ ಪ್ರಕಾರ ಇವತ್ತಿರೋದಿಲ್ಲ. ಆ ಪೇತ್ರ ಅಲ್ಲಿ ಸ್ತೋತ್ರ, ಯೋಬ ನೋಡುವಾಗ ಯೋಬನ ಹೆಂಡತಿ, ಈಗಲಾದರೂ ನೀವು ದೇವರ ಶಪಿಸಿ ನೀನು ಎಲ್ಲರೂ ಸಾಯಿ ಅಂತ ಎಷ್ಟು ಗೋಳರ್ಲು, ಆಡ್ಕೊಂಡ್ಲು. ಸ್ನೇಹಿತರು ಬಂದು, ಹೆಂಡತಿರು ಎಲ್ಲ ಬಂದು ಆಡ್ಕೊಂಡ್ಲು. ಆದರೂ ಸಹ ಯೋಬನು ನಂಬಿಗಸ್ತನಾಗಿದ್ದ. ನನ್ನ ದೇವರು ಕೊಟ್ಟು ದೇವರು ತೆಗೆದುಕೊಂಡ್ರು, ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ದಿನದಲ್ಲಿ ನಿನ್ನ ಜೀವಿತದಲ್ಲಿ ಏನೂ ಇಲ್ಲದ ಪರಿಸ್ಥಿತಿ ಇರ್ಬೋದು, ಎಲ್ಲವನ್ನೂ ಇರ್ಬೋದು. ಯಾವುದೇ ಪರಿಸ್ಥಿತಿ ಬಂದರೂ ಸಹ, ನನಗೆ ಅನುಕೂಲ ಇರಲಿ ಅನಾನುಕೂಲ ಪರಿಸ್ಥಿತಿ ಬಂದರೂ ಸಹ ದೇವರಿಗೆ ಸ್ತೋತ್ರ ಮಾಡ್ತೀರಿ. ಆ ನಂಬಿಕೆ ಇರಲಿ ಪ್ರಿಯ ದೇವ್ರ ಮಗುವೆ. ಇವತ್ತು ನೀ ಇಕ್ಕಟ್ಟಿನ ಪರಿಸ್ಥಿತಿನ ಹಾದು ಹೋಗ್ತಾ ಇರ್ಬೋದು, ಅಥವಾ ಒಂದು ವೇದನೆ ಪರಿಸ್ಥಿತಿ ಹಾದು ಹೋಗ್ತಾ ಇರ್ಬೋದು, ಒಂದು ಕಣ್ಣೀರಿನ ಪರಿಸ್ಥಿತಿನ ಹಾದು ಹೋಗ್ತಿರ್ಬೋದು, ಅಥವಾ ಅನಾರೋಗ್ಯದ ಪರಿಸ್ಥಿತಿನ ಹಾದು ಹೋಗ್ತಿರ್ಬೋದು, ಅಥವಾ ಮಕ್ಕಳ ಜೀವಿತವನ್ನು ಕಂಡು ನೀನು ವೇದನೆಯಲ್ಲಿರ್ಬೋದು. ನನ್ನ ದೇವರು ಹೇಳ್ತಾ ಇದ್ದಾರೆ, ತನ್ನ ಪ್ರಜೆಯ ಅವಮಾನವನ್ನು ಭೂಮಂಡಲದಿಂದಲೇ ತೊಲಗಿಸುವನು. ಯೆಹೋವನೇ ಇದನ್ನು ನುಡಿದನು. ಹಾಲೆಲೂಯ, ಸ್ತೋತ್ರ. ಪ್ರಿಯ ದೇವರ ಮಗುವೆ, ನಿನಗಾದ ಅವಮಾನವನ್ನು ಎರಡಷ್ಟು ನನ್ನ ದೇವರು ಕೊಡಲು ಸಿದ್ಧವಾಗಿದ್ದಾನೆ. ಇದನ್ನು ನಿನ್ನ ನಂಬಬೇಕು. ನಂಬುವರ ಜೀವಿತದಲ್ಲಿ ದೇವರು ಮಹತ್ಕಾರ ಮಾಡುವತನಾಗಿದ್ದಾರೆ. ಈ ವಾಕ್ಯ ಮತ್ತೊಂದು ಬಾರಿ ನೋಡೋಣ. ಮರಣವನ್ನು ಶಾಶ್ವತವಾಗಿ ನಿರ್ನಾಮ ಮಾಡುವ ಈ ದಿನ ಮರಣಾವಸ್ಥೆಯಲ್ಲಿ ಪ್ರಿಯ ದೇವರ ಮಗು ಯಾರೇ ಆಗಿರ್ಬೋದು, ನಿನ್ಗೆ ಅನಾರೋಗ್ಯ ಇರ್ಬೋದು, ಮರಣದ ಪರಿಸ್ಥಿತಿ ಇರುವುದಾದರೆ ನನ್ನ ದೇವರು ಶಾಶ್ವತವಾಗಿ ಅದನ್ನು ನಿರ್ನಾಮ ಮಾಡುವತನಾಗಿದ್ದಾನೆ. ಈ ದಿನ ಕಣ್ಣೀರಿಂದ ಪ್ರಿಯ ದೇವರ ಮಗುವೆ, ಎಲ್ಲರ ಮುಖದ ಕಣ್ಣೀರನ್ನು ಒರೆಸಿ ಬಿಡುವನು. ಈ ದಿನ ಅವಮಾನದಲ್ಲಿರುವುದೇ ಆದರೆ ತನ್ನ ಪ್ರಜೆಯ ಅವಮಾನವನ್ನು ಭೂಮಂಡಲದಿಂದಲೇ ತೊಲಗಿಸುವನು. ಆಮೇನ್. ಇದನ್ನು ಯೆಹೋವನು ನುಡಿದನು. ಹಾಲೆಲೂಯ. ಎಷ್ಟು ಜನ ನಂಬ್ತೀರಾ? ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಈ ಮುಂಜಾನೆ ವೇಳೆ ದಾಹದಿಂದ ಈ ವಾಕ್ಯ ನೋಡಲು ಬಂದಿರೋ ಪ್ರಿಯ ದೇವರ ಮಗುವೇ, ಈ ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ನಿಮ್ಮ ಪ್ರಾರ್ಥನೆ ಮನವಿ ಏನಾದರೂ ಇದ್ದರೆ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ, ನಾವು ನಿಮಗಾಗಿ ಪ್ರಾರ್ಥನೆ ಮಾಡ್ತೀವಿ. ಮಾತ್ರವಲ್ಲದೆ ನೀವು ಎಲ್ಲಿಂದ ನೋಡ್ತಾ ಇದ್ದರೆ, ಯಾವ ಊರು ಯಾವ ಗ್ರಾಮ ಅಂತ ದಯವಿಟ್ಟು ನೀವು ನಿಮ್ಮ ಗ್ರಾಮವನ್ನು ತಿಳಿಸಿ. ನಮಗೂ ಇಂಥ ಊರುಗಂಟ ಹೋಗಿದೆ ಅಂತ ನಮಗೂ ಸಂತೋಷವಾಗುತ್ತೆ. ಮಾತ್ರವಲ್ಲದೆ ನಮ್ಮ ಪ್ರಾರ್ಥನೆ ನಮಗೋಸ್ಕರ ಪ್ರಾರ್ಥಿಸಿ. ನಿಮ್ಮೆಲ್ಲರೂ ನೀವು ಆಶೀರ್ವದಿಸಲಿ. ಆಮೇನ್.